ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಮಂದಿರ ಮಸೀದಿ ಫೈಟ್ ಕೊನೆ ಹಂತ ತಲುಪಿದೆ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಹಿಂದೂಗಳಿಂದ ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ಇದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಳಲಿ ಗ್ರಾಮದಲ್ಲಿರೋ ಮಸೀದಿ ವಿವಾದ ಮತ್ತೆ ಸದ್ದು ಮಾಡಿದೆ. ಮಂದಿರವೋ ಮಸೀದಿಯೋ ಎಂಬ ಪ್ರಶ್ನೆ ಮತ್ತೆ ಉದ್ಭವಿಸಿದೆ. ಮಳಲಿಯಲ್ಲಿರೋದು ಮಸೀದಿಯಲ್ಲ, ದೇವಾಲಯ. ಮಸೀದಿಯಲ್ಲಿ ಸರ್ವೆ ಕಾರ್ಯಕ್ಕೆ ಹಿಂದೂಗಳ ಆಗ್ರಹ. 2022 ಏಪ್ರಿಲ್ 21ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮಳಲಿ ಮಸೀದಿ ಮಂದಿರ ವಿವಾದ ಭುಗಿಲೆದ್ದಿತ್ತು. ಜುಮ್ಮಾ ಮಸೀದಿ ನವೀಕರಣದ ವೇಳೆ hindu ದೇವರ ಕುರುಹುಗಳು ಪತ್ತೆಯಾಗಿದ್ವು. ಹೀಗಾಗಿ ಮಳಲಿಯಲ್ಲಿರೋದು ಮಸೀದಿಯಲ್ಲಿ hindu ದೇವಾಲಯ ಅಂತ ವಿಶ್ವ ಹಿಂದೂ ಪರಿಷತ್ ಮತ್ತು BajrangDal ಕಾರ್ಯಕರ್ತರು ಹೋರಾಟ ಮಾಡಿದ್ರು. ಇದೇ ವಿಚಾರವಾಗಿ ತಾಂಬೂಲ ಪ್ರಶ್ನೆಯೂ ನಡೆದಿತ್ತು. ಜೊತೆಗೆ ಈ ಕೇಸ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಮಳಲಿ ಜುಮ್ಮಾ ಮಸೀದಿ ಸಮಿತಿ ವಿಶ್ವ ಹಿಂದೂ ಪರಿಷತ್ ಸಲ್ಲಿಸಿದ ಅರ್ಜಿಯ ವಿಚಾರಣೆ ಪೂರ್ಣಗೊಂಡಿದೆ. ಶೀಘ್ರವೇ ಆದೇಶ ಹೊರಬೀಳುವ ನಿರೀಕ್ಷೆ ಇದೆ. ಈ ಮಧ್ಯೆ ಜ್ಞಾನವ್ಯಾಪಿಯಂತೆ ಮಳಲಿ ಕೇಸ್ನಲ್ಲೂ ತೀರ್ಪು ಬರಲಿದೆ ಅಂತ BajrangDal ಪ್ರಾಂತ ಸಂಯೋಜಕ SunilKR ಭರವಸೆ ವ್ಯಕ್ತಪಡಿಸಿದ್ದಾರೆ. ಮುಂದೊಂದು ದಿನ ಮಳಲಿಯಲ್ಲಿ ಭವ್ಯ ಮಂದಿರ ನಿರ್ಮಾಣವಾಗಿ ಪೂಜೆ ಪುನಸ್ಕಾರವೂ ನಡೆಯಲಿದೆ ಎಂದಿದ್ದಾರೆ.
ಯಾವ ರೀತಿಯಾಗಿ ಜ್ಞಾನವ್ಯಾಪಿಯಲ್ಲಿ ಕಾನೂನು ಪ್ರಕ್ರಿಯೆಗಳು ಹೈಕೋರ್ಟ್ ಇವತ್ತು ಆದೇಶ ನೀಡಿದೆ, ಅಲ್ಲಿ ಪೂಜೆ ಆಗಬೇಕು. ಯಾವ ರೀತಿಯಾಗಿ ದತ್ತಪೀಠದ ಹೋರಾಟದಲ್ಲಿ ದತ್ತಪೀಠದಲ್ಲಿ ಅದು ಹಿಂದೂಗಳ ಶ್ರದ್ಧಾ ಕೇಂದ್ರ, ಅಲ್ಲಿ ಪೂಜೆ ಆಗಬೇಕು ಅಂತ ಅಲ್ಲಿ ತೀರ್ಪು ನೀಡಿದೆ. ಅದೇ ರೀತಿಯಾಗಿ ನಮ್ಮ ಮಳಲಿಯಲ್ಲೂ ಕೂಡ ಇದು ಹಿಂದೂಗಳ ಕೇಂದ್ರ, ಇದು ಮತ್ತೆ ಇಲ್ಲಿ ಪೂಜೆ ಆಗಬೇಕು, ಮತ್ತೆ ಇಲ್ಲಿ ಉತ್ಖನನಗಳಾಗಬೇಕು, ಮತ್ತೆ ಇಲ್ಲಿ ಹಿಂದೂಗಳ ಯಾವ ಶ್ರದ್ಧೆಯ ಬಿಂದುಗಳಿದೆ ಅದೆಲ್ಲ ಸಿಗ್ತವೆ. ಅದರಲ್ಲಿ 100% ಸಿಕ್ಕೇ ಸಿಗ್ತದೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಅಲ್ಲಿ ಇವತ್ತು ಪ್ರಶ್ನೆ ಚಿಂತನೆ ಆದಮೇಲೆ ಬ್ರಹ್ಮಕಲಶ ಆಗುವಂಥದ್ದು, ಅಂದರೆ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆಗುವಂಥದ್ದು. ಅದಕ್ಕೆ ಯಾವ ಪಾಪ ಪರಿಹಾರ ಕರ್ಮಗಳಿದೆ ಆ ಪರಿಹಾರ ಕರ್ಮಗಳನ್ನು ಮಾಡಿ ಮತ್ತೆ ಬ್ರಹ್ಮಕಲಶ ಆಗುವಂಥದ್ದು. ಅದೇ ರೀತಿಯಾಗಿ ಇವಾಗ ಪ್ರಶ್ನೆ ಚಿಂತನೆ ಆಗಿದೆ, ಅದಕ್ಕೆ ಬೇಗಂತ ಪರಿಹಾರ ಕ್ರಿಯೆಗಳು ನಡೀತಾ ಇದೆ, ಅದರೊಟ್ಟಿಗೆ ಕಾನೂನಿನ ಹೋರಾಟಗಳು ನಡೀತಾ ಇದೆ. ಕಾನೂನಿನ ಹೋರಾಟದಲ್ಲಿ ಸಿಕ್ಕಿದ ತಕ್ಷಣ ಬ್ರಹ್ಮಕಲಶ ಆಗುತ್ತೆ.
ಮಳಲಿ ಮಸೀದಿ ವಿವಾದಕ್ಕೆ ವಕ್ಫ್ ಬೋರ್ಡ್ ಎಂಟ್ರಿ. ಮಳಲಿ ಮಸೀದಿ ಪ್ರಕರಣಕ್ಕೆ ಇದೀಗ ವಕ್ಫ್ ಬೋರ್ಡ್ ಸಹ ಎಂಟ್ರಿಯಾಗಿದೆ. ಇನ್ಮೇಲೆ ಸಂಪೂರ್ಣ ಪ್ರಕರಣ ವಕ್ಫ್ ಬೋರ್ಡ್ ಹಾಗೂ ಮಸೀದಿ ಕಮಿಟಿ ಮೂಲಕ ನಡೆಯಲಿದೆ ಅಂತ ವಕ್ಫ್ ಜಿಲ್ಲಾ ಸಮಿತಿ ಅಧ್ಯಕ್ಷ ಬಿಎ ನಾಸಿರ್ ಲಕ್ಕಿ ಸ್ಟಾರ್ ಹೇಳಿದ್ದಾರೆ. ಈ ಬಗ್ಗೆ ಹೈಕೋರ್ಟ್ನಲ್ಲಿ ಯಾವುದೇ ವಿಜಯದ ತೀರ್ಪು ಬಂದಿಲ್ಲ. ಈ ತೀರ್ಪು ಜಿಲ್ಲಾ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರಲಿದೆ ಎಂದಿದ್ದಾರೆ.
ನಾವು ಇಲ್ಲಿವರೆಗೆ ಎಂಟ್ರಿ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಆಡಳಿತ ಕಮಿಟಿ ಇದರ ವ್ಯಾಜ್ಯವನ್ನು ನೋಡ್ತಾ ಇತ್ತು. ನಮ್ಮ ಮೇನ್ ವ್ಯಾಜ್ಯ ಏನಿತ್ತು ಅಂತ ಹೇಳಿದ್ರೆ, ಇದು ವಕ್ಫ್ ಪ್ರಾಪರ್ಟಿ ಆಗಿರೋದ್ರಿಂದ ವಕ್ಫ್ನ ಟ್ರಿಬ್ಯುನಲಲ್ಲಿ ಈ ಕೇಸು ನಡೆಸಬೇಕು ಅಂತೇಳಿ ನಮ್ಮ ವ್ಯಾಜ್ಯ ಇತ್ತು. ಸೊ ನಾವು ಎಂಟ್ರಿ ಇಲ್ಲಿ ಆದರೆ ಸರಿಯಾಗುವುದಿಲ್ಲ, ಅವರು ಅದನ್ನು ಇಲ್ಲಿ ಡಿಸ್ಮಿಸ್ ಮಾಡಿದ ನಂತರ ಮತ್ತೆ ನಾವು ನೋಡುವ ಅಂತೇಳಿ ನಾವು ಇಲ್ಲಿ ತನಕ ಇದ್ದೇವೆ. ಮತ್ತು ನಮ್ಮ ಎಲ್ಲ ದಾಖಲೆಗೆ ಅವರಿಗೆ ಏನು ಸಪೋರ್ಟ್ ಬೇಕು ಅದನ್ನೆಲ್ಲ ನಾವು ಆ ಕಮಿಟಿಗೆ ನಾವು ಮಾಡ್ತಾ ಇದ್ವಿ. ಇದು ಸುಮ್ಮನೆ ಇವರು ಗಲಭೆ ಎಬ್ಬಿಸಲಿಕ್ಕಾಗಿ ಇವರು ಗಾಳಿಯಲ್ಲಿ ಗುಂಡು ಬಿಟ್ಟಾಗಿ ಈಗ ಮಾತಾಡ್ತಾ ಇದ್ದಾರೆ ಇವರು, ನಮಗೆ ವಿಜಯ ಸಿಕ್ತು ಅಂತೇಳಿ. ಯಾವ ವಿಜಯ ನನಗೆ ಅರ್ಥ ಆಗ್ತಾ ಇಲ್ಲ. ಇವರು ನೋಡಿ, ಇಲ್ಲಿ ಆ ಪರಿಸರದಲ್ಲಿ ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಎಲ್ಲ ಅಣ್ಣ ತಮ್ಮಂದಿರಾಗಿದ್ದಾರೆ ಅಲ್ಲಿ.
ಒಟ್ಟಾರೆ ಮಳಲಿಯಲ್ಲಿರುವುದು ಮಂದಿರವೋ ಮಸೀದಿಯೋ ಎಂಬ ಕಾನೂನು ಹೋರಾಟವೇ ಗೊಂದಲಮಯವಾಗಿದೆ. ಈ ಮಧ್ಯೆ hindu ಸಂಘಟನೆಗಳು ಪಟ್ಟು ಸಡಲಿಸದೆ ಮುನ್ನುಗ್ಗಲು ಸಜ್ಜಾಗಿವೆ. ಆದ್ರೀಗ ಈ ವಿವಾದಕ್ಕೆ ವಕ್ಫ್ ಬೋರ್ಡ್ ಎಂಟ್ರಿ ಕೊಟ್ಟಿರೋದು ಕಹಾನಿ ಮೇ ಟ್ವಿಸ್ಟ್ ಕೊಟ್ಟಿದೆ.